ತುಂಬಲಾರದ ನಷ್ಟ ಎಂಬುದು ಕ್ಲೀಶೆಯ ಮಾತೇ ಆದರೂ ಧಾರೇಶ್ವರರ ಅಗಲಿಕೆಯ ಈ ಸಂದರ್ಭ yakshagana ರಂಗ ಅದನ್ನು ಅನುಭವಿಸುತ್ತಿರುವುದಂತೂ ನಿಜ. ಸಾವಿರದ ಒಂಬೈನೂರ ಐವತ್ತೇಳರ ಸೆಪ್ಟೆಂಬರ್ ಐದರಂದು ಉತ್ತರ ಕನ್ನಡದ ಗೋಕರ್ಣದಲ್ಲಿ ಲಕ್ಷ್ಮೀನಾರಾಯಣ ಭಟ್ಟ ಮತ್ತು ಲಕ್ಷ್ಮೀ ದಂಪತಿಯ ಪುತ್ರನಾಗಿ ಜನಿಸಿದ ಸುಬ್ರಹ್ಮಣ್ಯ ಧಾರೇಶ್ವರರು ಎರಡು ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ ಇಪ್ಪತ್ತೈದರಂದು ತಮ್ಮ ಅರವತ್ತೇಳು ವರ್ಷಗಳ ಇಹದ ಪಯಣ ಮುಗಿಸಿದಾಗ ಯಕ್ಷಾಭಿಮಾನಿಗಳು ಅಕ್ಷರಶಃ ಕಣ್ಣೀರು ಸುರಿಸಿದ್ದಾರೆ. ಕಾಳಿಂಗನಾವಡರ ಪದ ಕೇಳಿದಾಗ ಹುಟ್ಟಿದ ತಾನೂ bhagavatha ಆಗಬೇಕು ಎಂಬ ಆಸೆಗೆ ಸೋದರಮಾವ ಮಧ್ಯಸ್ಥರು ನೀರೆರೆದು ಪೋಷಿಸಿದರು. ಹಂಗರಕಟ್ಟೆ yakshagana ತರಬೇತಿ ಕೇಂದ್ರದಲ್ಲಿ ವಿದ್ಯಾರ್ಥಿಯಾಗಿ ಆಯ್ಕೆಯಾಗಿ ಗುರುಗಳಾಗಿ ನಾರಾಯಣಪ್ಪ ಉಪ್ಪೂರರು ದೊರೆತದ್ದು ತನ್ನ ಬದುಕಿನ ಮಹತ್ವದ ತಿರುವು ಎಂದು ಧಾರೇಶ್ವರರು ನೆನಪಿಸಿಕೊಳ್ಳುತ್ತಾರೆ. ಕಲಿಯುವಿಕೆಯ ಕಾಲದಲ್ಲಿ ತಾನು ಚುರುಕಾಗಿ ಇರದಿದ್ದರೂ ಹಾಡುಗಾರಿಕೆಯಲ್ಲಿ ಗುರುಗಳ ಗಮನ ಸೆಳೆದಿದ್ದೆ ಎನ್ನುತ್ತಾರೆ. ಈತನ ವಿದ್ಯುತ್ ಕೌಶಲ ನೋಡಿದ ಅಮೃತೇಶ್ವರಿ ಮೇಳದ ಯಜಮಾನ ಹಂದೆಯವರು ಮೇಳದ ಎಲೆಕ್ಟ್ರಿಷಿಯನ್ ಆಗಿ ನೇಮಿಸಿಕೊಳ್ಳುತ್ತಾರೆ. ಎರಡು ತಿರುಗಾಟದ ಬಳಿಕ ಸಂಗೀತಗಾರ ಆಗಿ ಬಡ್ತಿ. ಉಪ್ಪೂರರ ಮುಖ್ಯ ಭಾಗವತಿಕೆಯ ಅಡಿ ಇವರ ಸಂಗೀತ. ಆಗಲೇ ಪ್ರೇಕ್ಷಕ ವರ್ಗ ಈ ಹುಡುಗ ಚೆನ್ನಾಗಿ ಹಾಡುತ್ತಾನೆ ಅಂತ ಗಮನಿಸಿತ್ತು. ತಿರುಗಾಟ ಕಳೆದಂತೆ ಭಾಗವತಿಕೆ ಗಟ್ಟಿಯಾಯಿತು, ತೂಕ ಹೆಚ್ಚಾಯಿತು. ಇವರು ಸಂಗೀತಗಾರರಾಗಿ ಹೆಸರು ಗಳಿಸುತ್ತಿದ್ದ ಹೊತ್ತಿಗೆ ಯಡಾಡಿ ಕರುಣಾಕರ್ ಶೆಟ್ಟಿಯವರು ಹೊಸ ಮೇಳವೊಂದನ್ನು ಕಟ್ಟುವ ಕನಸು ಕಾಣುತ್ತಿದ್ದರು. ಸಹಜವಾಗಿಯೇ ಧಾರೇಶ್ವರರಿಂದ ಅವರು ಆಕರ್ಷಿಸಲ್ಪಡುತ್ತಾರೆ. ಗುರುಗಳು ಸಂತೋಷದಿಂದ ಆಶೀರ್ವದಿಸುತ್ತಾರೆ. ಪೆರ್ಡೂರು ಮೇಳದ ಮುಖ್ಯ ಭಾಗವತರಾಗಿ ಸೇರ್ಪಡೆ. ನಂತರ ನಡೆದದ್ದೆಲ್ಲ ಪವಾಡವೇ. ಅದು yakshagana ಇತಿಹಾಸದ ಸುವರ್ಣಯುಗ. ಒಂದು ಕಡೆ ಬಲಾಢ್ಯವಾಗಿ ಬೆಳೆದಿದ್ದ ಸಾಲಿಗ್ರಾಮ ಮೇಳ ನಾವಡರ ಸಾರಥ್ಯ, ಇನ್ನೊಂದೆಡೆ ತಾನು ಬೆಳೆದ ಗುರು ಉಪ್ಪೂರರ ಸಾರಥ್ಯದ ಅಮೃತೇಶ್ವರಿ ಮೇಳ. ಎರಡಕ್ಕೂ ಸಮಬಲದ ಸ್ಪರ್ಧೆ ಒಡ್ಡಿ ಬೆಳೆಯಬೇಕಾಗಿದ್ದ ಪೆರಡೂರಿಗೆ ತನ್ನ ಸಾರಥ್ಯ. ಎಳವಯಸ್ಸಿನಲ್ಲೇ ಅದನ್ನು ಹೊತ್ತು ಯಶಸ್ವಿಯಾಗಿ ನಿರ್ವಹಿಸಿದ ಕೀರ್ತಿ bhagavatha ಧಾರೇಶ್ವರರದು. ಪೆರ್ಡೂರು ಮೇಳದಲ್ಲಿ ಮುಖ್ಯ ಭಾಗವತರಾಗಿ ಪಾದಾರ್ಪಣ ಮಾಡುವ ವೇಳೆಗಾಗಲೇ ರಾಗಜ್ಞಾನ ಗಟ್ಟಿಯಾಗಿತ್ತು. ಪರಂಪರೆಯ ಅರಿವು ಬೇರು ಬಿಟ್ಟಿದ್ದು ಭವಿಷ್ಯದ ಚಿಗುರಿಗಾಗಿ ಹುಡುಕಾಟ ನಡೆದಿತ್ತು. ಗುರು ಉಪ್ಪೂರರು ತನ್ನ ಹಿರಿಯರಿಂದ ಬಂದ ಮಾರ್ವಿ ಶೈಲಿಯೊಂದಿಗೆ ಹೊಸತನವನ್ನೂ ಸಂಯೋಜಿಸಿ ಹಾಡುತ್ತಿದ್ದರು. ಅದನ್ನು ಇವರು ರೂಢಿಸಿಕೊಂಡಿದ್ದರು. ಕುಂಜಾಲು ಶೇಷಗಿರಿ ಕಿಣಿಯವರ ಕುಂಜಾಲು ಶೈಲಿ ಹಾಡುಗಾರಿಕೆಯ ಅರಿವು ಭಾಗವತಿಗೆ ಕಲಿಯುವ ಕಾಲದಲ್ಲೇ ಮೂಡಿತ್ತು. ಈ ಎರಡು ಮಟ್ಟುಗಳನ್ನು ಅಗತ್ಯಕ್ಕೆ ತಕ್ಕಂತೆ ಬಳಸುತ್ತಿದ್ದರೂ ಪ್ರತಿ ವರ್ಷ ಮಾಡುವ ಹೊಸ ಪ್ರಸಂಗಗಳಿಗೆ ಹೊಸ ರಾಗಗಳ ಅವಶ್ಯಕತೆ ಇತ್ತು. ಪುರಾಣ ಪರಂಪರೆಯ ಪ್ರಸಂಗಗಳಲ್ಲಿ ಕಂಡುಬಾರದ ಹೊಸದೇ ಆದ ಸನ್ನಿವೇಶ ಭಾವಗಳಿಗೆ ಜೀವ ತುಂಬಲು ಸೂಕ್ತವಾದ ಹೊಸ ರಾಗಗಳನ್ನು ಅಳವಡಿಸಿಕೊಳ್ಳಬೇಕಾಗುತ್ತಿತ್ತು. ಹೊಸ ರಾಗಗಳ ಅಳವಡಿಕೆ ಎಂದರೆ ಅಲ್ಲಿಂದ ತಂದು ಇಲ್ಲಿ ಜೋಡಿಸುವುದಲ್ಲ, ಅದನ್ನು ತಿಕ್ಕಿ ತೀಡಿ ಬೆಸುಗೆ ಕಾಣದಂತೆ ಎರಕ ಹೊಯ್ಯುವ ಸೃಷ್ಟಿ, ಸೃಜನಶೀಲ ಕಾಯಕ. ಹೀಗೆ ಧಾರೇಶ್ವರರ ದಾರಿ ಪ್ರಯೋಗಶೀಲತೆ ಮತ್ತು ಸೃಜನಶೀಲತೆಯ ಸಮ್ಮಿಲನವಾಗಿ ಮುಂದುವರಿಯಿತು. ಭಾಗವತಿಕೆ ಹೇಗಿರಬೇಕು ಎಂದರೆ ಪದದ ಅರ್ಥ ಹೇಳುವಂತಿರಬೇಕು ಎನ್ನುತ್ತಿದ್ದರು. ಅಷ್ಟು ಭಾವಪೂರ್ಣವಾಗಿ ಹಾಡಬೇಕು ಎಂಬ ಅಭಿಪ್ರಾಯ. ಹೊಸ ಮೇಳಗಳ ಯಶಸ್ಸಿಗೆ ಪೂರ್ವ ತಯಾರಿಯ ಶ್ರಮ, ಮುಕ್ತ ಮೌಲ್ಯಮಾಪನ ಹಾಗೂ ತಿದ್ದಿಕೊಳ್ಳುವ ಕೌಶಲ ಇವು ಅವಶ್ಯ. ಇವನ್ನು ಧಾರೇಶ್ವರರು ರೂಢಿಸಿಕೊಂಡಿದ್ದರು. ಸಹ ಕಲಾವಿದರೆಲ್ಲ ಗೆಳೆಯರೇ ಆದರೂ ಪೂರ್ವ ತಯಾರಿಯಲ್ಲಿ, ಮೌಲ್ಯಮಾಪನದಲ್ಲಿ ತೋರುವ ಅಸಡ್ಡೆಯನ್ನು ಸಹಿಸುತ್ತಿರಲಿಲ್ಲ. ಆದರೆ ಪ್ರತಿಭೆಯನ್ನು ಕಂಡಲ್ಲಿ ಮೆಚ್ಚುವ ತುಂಬಿದ ಕೊಡ, ಅದು ಪ್ರತಿಸ್ಪರ್ಧಿ ಮೇಳದ ಕಲಾವಿದರಲ್ಲಿದ್ದರೂ ಸರಿ, ತಪ್ಪುಗಳನ್ನು ಮಾತ್ರ ತುಸು ಕಠಿಣವಾಗಿಯೇ ಹೇಳುತ್ತಿದ್ದರು ಎಂದು ಸಹ ಕಲಾವಿದರೊಬ್ಬರು ನೆನಪಿಸಿಕೊಳ್ಳುತ್ತಾರೆ. ಧಾರೇಶ್ವರರ ನಿರ್ದೇಶನ ಭಾಗವತಿಕೆಯಲ್ಲಿ ಮೂಡಿ ಅಪಾರ ಜನಪ್ರಿಯತೆ ಗಳಿಸಿ ಜನಮಾನಸದಲ್ಲಿ ಚಿರಸ್ಥಾಯಿಯಾದ ಪ್ರಸಂಗಗಳು ಹಲವಾರು. ಶೂದ್ರ ತಪಸ್ವಿನಿ, ಚಾರುಚಂದ್ರಿಕೆ, ಮಧುಮಾಧವಿ, ವಸಂತಸೇನೆ, ಅಮೃತವರ್ಷಿಣಿ, ಸಿಂಧೂರಭಾಗ್ಯ, ಪದ್ಮಪಲ್ಲವಿ, ಶಿವರಂಜಿನಿ, ಬೆಳ್ಳಿ ನಕ್ಷತ್ರ, ನಾಗವಲ್ಲಿ ಮೊದಲಾದವನ್ನು ಇಲ್ಲಿ ಸ್ಮರಿಸಬಹುದು. ತನ್ನ ಹೊಸತನದ ಪ್ರಯೋಗ ಹೊಸ ಪ್ರಸಂಗಗಳಿಗೇ ಹೊರತು ಪರಂಪರೆಯ ಪ್ರಸಂಗಗಳಿಗಲ್ಲ ಎನ್ನುವ ಭಾಗವತರು ಯಕ್ಷಗಾನದ ಅಳಿವು ಉಳಿವಿನ ಕಾಲಘಟ್ಟದಲ್ಲಿ ಯಕ್ಷಗಾನವನ್ನು ಉಳಿಸಿದ ಹೊಸತನದ ಬಗ್ಗೆ ಹೆಮ್ಮೆ ಪಡುತ್ತಾರೆ. ಹೊಸತನಕ್ಕೆ ಸಂಬಂಧಿಸಿದಂತೆ ಇವರು ಕೆಲವೊಮ್ಮೆ ಟೀಕೆ ವಿಮರ್ಶೆಗಳಿಗೂ ಒಳಗಾಗಿದ್ದಾರೆ. ಕೆಲವೊಮ್ಮೆ ಅಂಥದಕ್ಕೆ ನೊಂದುಕೊಂಡದ್ದೂ ಇದೆ. ಆದರೆ ಕೇಳಿದರೆ ಅದು ಯಾಕೆ ಅನಿವಾರ್ಯವಾಯಿತು ಎಂಬುದನ್ನು ವಿವರಿಸಿ ಹೇಳುತ್ತಾರೆ. yakshagana ಉಳಿಯಬೇಕಾದರೆ ಪ್ರೇಕ್ಷಕರು ಬೇಕು. ಒಂದು ಪರಂಪರೆಯ ಪ್ರಸಂಗ, ಇನ್ನೊಂದು ಹೊಸ ಪ್ರಸಂಗ ಪ್ರದರ್ಶನ ಮಾಡಿಸಿ, ಯಾವುದಕ್ಕೆ ಜನ ಬರುತ್ತಾರೆ ನೋಡಿ ಎಂದು ಸವಾಲು ಹಾಕುತ್ತಾರೆ. ಕಲಾವಿದರನ್ನು ನಂಬಿ ಹಣ ಹೂಡುವ ಯಜಮಾನಿಗೆ ನಷ್ಟ ಆಗದ ಹಾಗೆ ನೋಡಿಕೊಳ್ಳಬೇಕಾದ್ದು ಕಲಾವಿದರಾದ ನಮ್ಮ ಹೊಣೆ ಎಂಬುದು ಧಾರೇಶ್ವರರ ಧೋರಣೆ. ಒಟ್ಟಿನಲ್ಲಿ ಗಳಿಕೆಯ ಉದ್ದೇಶದ ಉದ್ದಿಮೆಯಲ್ಲಿ ಉದ್ದಿಮೆ ಗೆದ್ದರೆ ನಮ್ಮ ಹೊಟ್ಟೆ ತುಂಬುತ್ತದೆ, ಹಾಗಾಗಿ ಹಣಗಳಿಕೆಯ ಹೊಣೆ ನಮ್ಮದು ಎಂಬ ಪ್ರಾಮಾಣಿಕ ಮಾತನ್ನು ಮುಕ್ತವಾಗಿ ಆಡುತ್ತಾರೆ. ಮೇಳದ ತಿರುಗಾಟ ಇಲ್ಲದಾಗ ಸುಗಮ ಸಂಗೀತ ಕಾರ್ಯಕ್ರಮಗಳನ್ನು ನೀಡುತ್ತಿದ್ದುದುಂಟು. ಕೀರ್ತನೆಗಳು, ವಚನಗಳು, ಭಾವಗೀತೆ ಮೊದಲಾದವನ್ನು ಸುಗಮ ಶೈಲಿಯಲ್ಲಿ ಸೊಗಸಾಗಿ ಹಾಡುತ್ತಿದ್ದರು. ಧ್ವನಿಸುರುಳಿಗಳ ಉಚ್ಛ್ರಾಯ ಕಾಲದಲ್ಲಿ ನೂರಾರು ಕ್ಯಾಸೆಟ್ ಸೀಡಿಗಳನ್ನು ತಂದಿದ್ದರು.
ಬಡಗುತಿಟ್ಟಿನ ರುಚಿಯ ಅರಿವು ಅಷ್ಟೊಂದಾಗಿ ಇಲ್ಲದ ಪ್ರದೇಶಗಳಲ್ಲೂ ಇವರ ಹಾಡುಗಾರಿಕೆ ಜನಪ್ರಿಯವಾಗಿತ್ತು. ಅಪ್ಪಟ ತೆಂಕಿನ ಪ್ರದೇಶದಲ್ಲೂ ಬಡಗಣ ಗಾಳಿ ಹಬ್ಬಿಸಿದ ಮಾರುತಗಳಲ್ಲಿ ಇವರದೂ ಒಂದು. ಒಟ್ಟಿನಲ್ಲಿ ಎಲ್ಲ ಪ್ರದೇಶಗಳಿಂದ ಜನಪ್ರಿಯತೆ ಹರಿದು ಬಂದು ಸ್ಟಾರ್ ಕಲಾವಿದರಾದರು, ತಾರಾಮೂಲ್ಯ ಬಂತು. ಇಂದಿನ ಮಾತಿನಲ್ಲಿ ಸೆಲೆಬ್ರಿಟಿಗಳಾದರು. ಇವರಿಗಿದ್ದ ಮೈಕ್ ಎಲೆಕ್ಟ್ರಿಸಿಟಿಯ ಜ್ಞಾನ ಕಲಾಸೇವೆಯ ವಿಸ್ತರಣೆಗೂ ಬಳಕೆಯಾಯಿತು. ಮೈಕ್ ಎಷ್ಟು ದೂರದಲ್ಲಿ ಹೇಗಿರಬೇಕು, ಸ್ಪೀಕರ್ಗಳ ಶಕ್ತಿ, ಸ್ಥಾನ ಮೊದಲಾದವುಗಳನ್ನು ಗಮನಿಸಿ ಅದು ಹೀಗೇ ಇರಬೇಕು ಎಂದು ಹೇಳುತ್ತಿದ್ದರು. ಅವರಲ್ಲಿ ಸದಾ ವಿದ್ಯಾರ್ಥಿಯ ಕುತೂಹಲ ಇತ್ತು. ಅಪಾರವಾದ ಪುರಾಣ ಜ್ಞಾನ ಅವರಿಗಿದ್ದರೂ ಜ್ಞಾನಿಗಳನ್ನು ಕಂಡಾಗ ಅವರಿಂದ ತನಗೇನಾದರೂ ಸಿಕ್ಕೀತೆ ಎಂದು ಆಶಿಸುತ್ತಿದ್ದರು. ಅವರ ತೆರೆದ ಕಣ್ಣು ಕಿವಿಗಳಿಗೆ ಒಂದು ಉದಾಹರಣೆ ನೀಡಬಹುದು. ಶೂದ್ರ ತಪಸ್ವಿನಿ ಪ್ರಸಂಗ ಸ್ವೀಕರಿಸಿದ್ದು ಅದರ ರಂಗವಿನ್ಯಾಸದ ಬಗ್ಗೆ ಯೋಚಿಸುತ್ತಿದ್ದ ಕಾಲ. ಬಸ್ಸಿನಲ್ಲಿ ಮಂಗಳೂರಿಗೆ ಹೋಗುತ್ತಿದ್ದಾಗ ಉಡುಪಿ ಬಸ್ ನಿಲ್ದಾಣದಲ್ಲಿ ವಯಸ್ಸಾದ ಹೆಂಗಸೊಬ್ಬಳು ಏಕತಾರಿಯಂಥ ವಾದನ ನುಡಿಸುತ್ತಾ ಹಾಡುತ್ತಾ ಕಾಸಿಗೆ ಕೈಯೊಡ್ಡುತ್ತಿದ್ದಳು. ಆ ಹಾಡನ್ನು ಏಕಾಗ್ರಚಿತ್ತದಿಂದ ಕೇಳಿದರು, ಮತ್ತೆ ಮತ್ತೆ ಕೇಳಿದರು. ಹಾಗೆ ಕೇಳುತ್ತಿದ್ದ ಹಾಗೆ ಆ ರಾಗ ಪ್ರಸಂಗದ ಕಣಿಯ ಪದಕ್ಕೆ ಫಿಕ್ಸ್ ಆಯಿತು. ಇವರ ಪುರಾಣ ಜ್ಞಾನದ ರಹಸ್ಯ ಈ ತೆರೆದ ಮನದಲ್ಲೇ ಇದೆ. ಈ ಕುರಿತು ಕೇಳಿದಾಗ ಅವೆಲ್ಲ ಅರ್ಗೋಡು ಮೋಹನ್ದಾಸ್ ಶೆಣೈ ಮೊದಲಾದವರ ಬಳುವಳಿ ಎನ್ನುವ ವಿನಯ ತೋರುತ್ತಿದ್ದರು. ಧಾರೇಶ್ವರರ ಇನ್ನೊಂದು ವಿಶೇಷ ಎಂದರೆ yakshagana ಮತ್ತು ನಿರ್ದಿಷ್ಟವಾಗಿ ಭಾಗವತಿಕೆ ಕುರಿತ ಜ್ಞಾನ, ಆ ಕುರಿತು ಶೈಕ್ಷಣಿಕವಾಗಿ ಉಪನ್ಯಾಸ ನೀಡಬಲ್ಲ ಸಾಮರ್ಥ್ಯ. ಇವರಷ್ಟು ಅಥವಾ ಇವರಿಗಿಂತ ಹೆಚ್ಚು ಸಾಧನೆ ಮಾಡಿದ ಭಾಗವತರುಗಳಿರಬಹುದು, ಆದರೆ ಇವರಂತೆ ಆ ಕುರಿತು ಉಪನ್ಯಾಸ ನೀಡಬಲ್ಲ, ಅಧಿಕೃತವಾಗಿ ಮಾತನಾಡಬಲ್ಲ ಕಲಾವಿದರು ಬಹಳಿಲ್ಲ. ಅವರು ಒಳ್ಳೆಯ ಭಾಷಣಕಾರರೂ ಆಗಿದ್ದರು ಎಂಬುದನ್ನು ಇಲ್ಲಿ ನೆನೆಯಬೇಕು. yakshagana ಕುರಿತ ಅಥವಾ ಭಾಗವತಿಕೆ ಕುರಿತ ಪ್ರಾತ್ಯಕ್ಷಿಕೆ ಎಂದಾಗ ಮೊದಲು ನೆನಪಾಗುತ್ತಿದ್ದ ಹೆಸರೇ ಧಾರೇಶ್ವರದು. ಯಾವ ರಾಗದ ಮೂಲಛಾಯೆ ಹೇಗೆ, ಹಿಂದೂಸ್ತಾನಿಯಲ್ಲಿ ಹೇಗೆ, ಈ ರಾಗದ ಚಿತ್ರಗೀತೆ ಹಿಂದಿ ಚಿತ್ರಗೀತೆ ಹೇಗೆ, ಉತ್ತರ ಕನ್ನಡದಲ್ಲಿ ಹೇಗೆ, ಗುರು ಉಪ್ಪೂರರಲ್ಲಿ ಹೇಗೆ, ಯಾವ ರಾಗದ ನಡೆ ಬಳಸಿ ತಾನು ಅದನ್ನು ಬದಲಿಸಿಕೊಂಡೆ ಎಂಬುದನ್ನೆಲ್ಲ ಹಾಡುಗಳ ಮೂಲಕ ಹೇಳುವಾಗ ಒಣ ಭಾಷಣಕ್ಕಿಂತ ಹತ್ತು ಪಟ್ಟು ಹೆಚ್ಚು ಪರಿಣಾಮ ಬೀರುತ್ತಿತ್ತು. ತಮ್ಮ ನಿವೃತ್ತಿಯ ಬಳಿಕ ಧಾರೇಶ್ವರ ಯಕ್ಷ ಬಳಗ, dhareshwara ಚಾರಿಟೇಬಲ್ ಟ್ರಸ್ಟ್ ಮಾಡಿಕೊಂಡು ಆ ಮೂಲಕ yakshagana ಸಂಬಂಧಿ ಚಟುವಟಿಕೆಗಳನ್ನು ನಡೆಸತೊಡಗಿದ್ದು ಯಕ್ಷಗಾನದ ಬಗೆಗಿದ್ದ ಅವರ ಸಮರ್ಪಣಾ ಭಾವವನ್ನು ತೋರುತ್ತದೆ. ಉಡುಪಿ ಕಲಾರಂಗದೊಂದಿಗೆ ಕೂಡಿ ರಾಜಾಂಗಣದಲ್ಲಿ ನಡೆಸುತ್ತಿದ್ದ ಅಷ್ಟಾಹ, ನೆಲೆ ನಿಂತ ಕಿರಿಮಂಜೇಶ್ವರದಲ್ಲಿ ನಡೆಸುತ್ತಿದ್ದ ಕಾರ್ಯಕ್ರಮಗಳೆಲ್ಲ ಯಕ್ಷಾಭಿಮಾನಿಗಳ ಪಾಲಿಗೆ ಹಬ್ಬವಾಗಿರುತ್ತಿದ್ದವು. ಯಕ್ಷಗಾನಕ್ಕೆ ಸಂಬಂಧಿಸಿದಂತೆ ಇರುವ ಬಹುತೇಕ ಸಂಘ ಸಂಸ್ಥೆಗಳು ಇವರನ್ನು ಸನ್ಮಾನಿಸಿವೆ, ಪ್ರಶಸ್ತಿ, ಬಿರುದು ಬಾವಲಿಗಳನ್ನು ನೀಡಿ ಗೌರವಿಸಿವೆ. ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಉಡುಪಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಮೊದಲಾದವನ್ನು ನೀಡಿ ಸರಕಾರವೂ ಪುರಸ್ಕರಿಸಿದೆ. ಬೆಂಗಳೂರಿನಲ್ಲಿ ಒಮ್ಮೆ ಗಾಯಕ ಪಿ ಬಿ ಶ್ರೀನಿವಾಸ್ ಅವರೊಂದಿಗೆ ಪ್ರಶಸ್ತಿ ಪಡೆಯುವ ಸಂದರ್ಭದಲ್ಲಿ ಪಿ ಬಿ ಎಸ್ ಹಾಡಿದ್ದ ಗೀತೆಯೊಂದನ್ನು ಹಾಡಿ ಅವರನ್ನು ಮೆಚ್ಚಿಸಿದ್ದು ಸಾರ್ಥಕ ಭಾವ ಮೂಡಿಸಿತ್ತು ಎನ್ನುತ್ತಾರೆ. ಹಲವು ಬಿರುದುಗಳು ಅವರನ್ನು ಅರಸಿ ಬಂದಿದ್ದರೂ ಕರಾವಳಿಯ ಗಾನಕೋಗಿಲೆ ಬಿರುದು ಹೆಚ್ಚು ದೃಢವಾಗಿ ನಿಂತಿತ್ತು. ಧಾರೇಶ್ವರರ ಅನುಕರಣೆ ಕಠಿಣ. ಅದು ಕಂಠಕ್ಕಿಂತ ಹೆಚ್ಚಾಗಿ ರಾಗಸೂಕ್ಷ್ಮಗಳ ಜ್ಞಾನ ನಿರೀಕ್ಷಿಸುತ್ತದೆ. ಜೊತೆಗೆ ಒಂದೊಂದು ಪ್ರಸಂಗಕ್ಕೂ ವಿಭಿನ್ನ ಪ್ರಯೋಗವನ್ನು ಕೋರುತ್ತದೆ. ಆದರೂ ಧಾರೇಶ್ವರರ ಭಾಗವತಿಕೆಯ ಶೈಲಿ ಇಂದು ಒಂದು ಹೊಸ ಹೊನಲಾಗಿ ಹರಿಯತೊಡಗಿರುವುದನ್ನು ಗಮನಿಸಬಹುದು. ಸಂಪ್ರದಾಯ ಆಧುನಿಕತೆಯ ವಾದಗಳನ್ನೆಲ್ಲ ಬದಿಗೊತ್ತಿ ಹೇಳುವುದಾದರೆ yakshagana ಕ್ಕೆ, ನಿರ್ದಿಷ್ಟವಾಗಿ ಭಾಗವತಿಕೆಗೆ ತನ್ನದೇ ಆದ ವಿಭಿನ್ನ ಅನನ್ಯ ಸಂಗತಿಗಳನ್ನು ನೀಡಿದ ಸೃಜನಶೀಲ ಕಲಾವಿದ ಧಾರೇಶ್ವರರು ಸುವರ್ಣ ಮಧ್ಯಮ ಮಾರ್ಗ ತುಳಿದು ಹೊಸ ಹಾದಿಯ ಹರಿಕಾರರಾದರು ಎನ್ನಬಹುದು. ಸುಮಾರು ನಾಲ್ಕೂವರೆ ದಶಕಗಳ ರಂಗಪಯಣ ಧಾರೇಶ್ವರರದು. ಬೇಡಿಕೆಯ ತುತ್ತ ತುದಿಯಲ್ಲಿದ್ದಾಗಲೇ ಹಠಾತ್ ನಿವೃತ್ತಿ ಘೋಷಿಸಿ ತಿರುಗಾಟ ನಿಲ್ಲಿಸಿ ಕಲಾಭಿಮಾನಿಗಳಲ್ಲಿ ಅಚ್ಚರಿ ಮೂಡಿಸಿದ್ದರು. ಆದರೂ ಕಾರ್ಯಕ್ರಮಗಳನ್ನು ನೀಡುತ್ತಾ ಬೇಡಿಕೆಯಲ್ಲೇ ಇದ್ದರು. ಮತ್ತೊಮ್ಮೆ ಹಠಾತ್ ಬಾಳ ತಿರುಗಾಟವನ್ನೇ ಕೊನೆಗೊಳಿಸಿ ಕಲಾಭಿಮಾನಿಗಳಲ್ಲಿ ಕಂಬನಿ ಮೂಡಿಸಿದರು. ಆದರೆ dhareshwara ಶೈಲಿ ಆ ಕಲಾವಿದನ ನೆನಪನ್ನು ಸದಾ ಹಸಿರಾಗಿಡುತ್ತದೆ.